ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನು ಗೌರಿ ಹಬ್ಬಕ್ಕೆ ನಮ್ಮ ಹಸ್ಬೆಂಡ್ ಊರಿಗೆ ಹೋಗಿದ್ದೆ. ನಮ್ಮ ಹಸ್ಬೆಂಡ್ ನಮ್ಮ ಹಸ್ಬೆಂಡ್ ಊರು chamrajnagarದ ಹತ್ರ ಜ್ಯೋತಿಗೌಡನಪುರ ಅಂತ. ಸೊ ಅಲ್ಲಂತೂ ವ್ಯೂ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಬೆಳಿಗ್ಗೆ ವ್ಯೂ ಇದು. ಅಲ್ಲಿ ಮುಂದೆನೇ ಬೆಟ್ಟನೇ ಕಾಣಿಸುತ್ತೆ, ಅಷ್ಟು ತುಂಬ ಚೆನ್ನಾಗಿದೆ. ನಮ್ಮ ಅತ್ತೆ ಬೆಳಿಗ್ಗೆನೇ ಎದ್ದು ರಂಗ್ ರಂಗೋಲಿ ಹಾಕಿ ಅವರೇ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದರು. ಸೊ ನಾನು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ದೇವರಿಗೆ ಪೂಜೆ ಮಾಡಿದ್ವಿ. ಇಲ್ಲಿ ಹೇಗಪ್ಪ ಅಂತ ಹೇಳಿದ್ರೆ, ಒಬ್ಬರು ಪುರೋಹಿತರು ಇರ್ತಾರೆ, ಅವ್ರ ಮನೆಗೆ ಎಲ್ಲರೂ ಬಾಗಿಣನ ತಗೊಂಡೋಗಿ ಕೊಡೋ ಸಂಪ್ರದಾಯ ಇದೆ ಈ ಊರಲ್ಲಿ. ಹಾಗೆಯೇ ನಾನು ಕೂಡ ಪೂಜೆ ಎಲ್ಲ ಮುಗಿಸಿದ್ವಿ ಮನೇಲಿ. ಮತ್ತು ನಮ್ಮ ಅತ್ತೆ ಕೂಡ ಪೂಜೆ ಮಾಡಿದ್ರು. ನಮ್ಮ ಪಾಪು ಅಂತೂ ನಮ್ಮ ಅತ್ತೆ ಬಿಡ್ತಾನೆ ಇರಲಿಲ್ಲ ಪೂಜೆ ಮಾಡೋದಕ್ಕೆ. ಅವನಿಗೆ ಪೂಜೆ ಅಂದರೆ ತುಂಬ ಇಷ್ಟ. ದೇವ್ರ ಭಕ್ತಿ ದೇವ್ರ ಭಕ್ತಿ ತುಂಬ ಇದೆ ಅವನಿಗೆ. ಮತ್ತು ನೋಡಿ ಅವನ outfit ಹೇಗಿದೆ ಅಂತ. ಇದು ಫಸ್ಟ್ ಕ್ರೈಯಲ್ಲಿ ತೊಗೊಂಡಿದ್ದು ಟೀ ಶರ್ಟ್, ಅಷ್ಟು ಚೆನ್ನಾಗಿದೆ ಟೀ ಶರ್ಟನು. ಹಾಗೆಯೇ ನೋಡಿ, ಇದು ಬಾಗಿಣ ಇಟ್ಟು ದೇವ್ರ ಮುಂದೆ ಪೂಜೆ ಮಾಡಿರೋದು. ಪುಟ್ಟ ಗೌರಿ ಕೂರಿಸಿದ್ವಿ. ತುಂಬಾ ಚೆನ್ನಾಗಾಯಿತು ಪೂಜೆ ಎಲ್ಲ. ಕರೆಕ್ಟ್ ಟೈಮ್ಗೆ ಪೂಜೆ ಮಾಡಿದ್ವಿ. ಹತ್ತುವರೆಗೆ ಕೂರಿಸ್ಬೇಕಿತ್ತು, ಸೊ ಹತ್ತುವರೆಗೆ ಕೂರಿಸಿ ಪೂಜೆ ಮಾಡಿದ್ವಿ. ಮನೇಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ ಮೇಲೆ ಬಾಗಿನ ಕೊಡೋದಕ್ಕೆ ಅಂತ ರೆಡಿ ಆದ್ವಿ. ನಮ್ಮ ಫುಲ್ ಫ್ಯಾಮಿಲಿ ಎಲ್ಲ ಬಾಗಿನ ಕೊಡೋದಕ್ಕೆ ಅಂತ ರೆಡಿಯಾಗಿ ಹೊರಟ್ವಿ. ನೋಡಿ, ಅಲ್ಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ chamrajnagara. ಫುಲ್ಲು ಗ್ರೀನರಿ ಅಂದರೆ ಗ್ರೀನರಿ. ಮಳೆ ಬೇರೆ ಬಂದಿತ್ತು, ಸೊ ತುಂಬ ಚೆನ್ನಾಗಿತ್ತು ವ್ಯೂ ಅಂತೂ. ನಾವು ರೀಚ್ ಆದ್ವಿ. ರೀಚ್ ಆಗಿ ಅಲ್ಲೂ ಕೂಡ ಗಣೇಶ ಮತ್ತು ಗೌರಿನ ಕೂರಿಸಿರ್ತಾರೆ. ಅಲ್ಲಿ ಹೋಗಿ ಪೂಜೆ ಮಾಡಿ ಮತ್ತು ಅವರಿಗೆ ಬಾಗಿನ ಕೊಡಬೇಕು. ಅಲ್ಲಿ ನಾನು ಪೂಜೆ ಮಾಡಿದೆ. ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ಪೂಜೆ ಮಾಡಿದ್ವಿ. ಪೂಜೆ ಮಾಡಾದಮೇಲೆ ಎರಡು ಬಾಗಿನ ತಗೊಂಡೋಗಿರ್ತೀವಿ. ಒಂದು ಅವ್ರಿಗೆ ಕೊಡಬೇಕು, ಒಂದು ನನಗೆ ಕೊಟ್ಟರು ನಮ್ಮತ್ತೆ. ಒಂದು ಅವ್ರಿಗೆ ಕೊಟ್ವಿ ಬಾಗಿಣನ, ಮತ್ತು ಇನ್ನೊಂದು ನಮ್ಮತ್ತೆ ನನಗೆ ಕೊಟ್ಟರು. ನೋಡಿ, ಅವರೂ ಯಾವ ಥರ ಅಲಂಕಾರ ಮಾಡಿದ್ರು ಅಂತ. ಅವರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆಯೇ ಇಲ್ಲಿ ನೋಡಿ, ನನ್ನ ನಾದಿನಿ ನಮ್ಮ ಪಾಪುನ ಎತ್ಕೊಂಡಿದ್ಲು. ಅವಳಿಗಂತೂ ನಮ್ಮ ಪಾಪು ಹೊಡಿತಾನೇ ಇದ್ದ. ಹಾಗೆಯೇ ಅಲ್ಲಿ ಕಂಕಣ ಕೂಡ ಕಟ್ಟಿಸ್ಕೊಂಡ್ವಿ. ಆ ಕಂಕಣ ಕೂಡ ಅವರೇ ಕಟ್ತಾರೆ. ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ಕಟ್ಟಿಸ್ಕೊಂಡ್ವಿ. ಕಂಕ್ ಕಂಕಣನೂ ಅವರೇ ಕಟ್ತಾರೆ. ನಾವು ಮನೇಲೇನು ಕಟ್ಕೊಂಡಿರಲ್ಲ, ಅವ್ರ ಕೈಲೇ ಕಟ್ಟಿಸ್ಕೊಳ್ಳೋದು. ಮತ್ತು ಕಂಕಣ ಎಲ್ಲ ಕಟ್ಟಿಸ್ಕೊಂಡು ಮತ್ತೆ ರಿಟರ್ನ್ ಆದ್ವಿ. ಇಷ್ಟಾಗಿತ್ತು ನನ್ನ ನಮ್ಮ ಗೌರಿ ಗಣೇಶ ಹಬ್ಬದ ಗೌರಿ ಹಬ್ಬದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye bye.